ರಾಜ್ಯದ ಜನರಿಗೆ ಕಾದಿದೆ ಮತ್ತೊಂದು ಬೆಲೆ ಏರಿಕೆಯ ಶಾಕ್. ರಾಜ್ಯ ಸರ್ಕಾರ ಜನರಿಗೆ ಮತ್ತೊಂದು ಶಾಕ್ ನೀಡೋದಕ್ಕೆ ಸಜ್ಜಾಗಿದೆ. ನಂದಿನಿ ಹಾಲಿನ ದರದ ಏರಿಕೆಯ ಸುಳಿವು ನೀಡಿದೆ ಸರ್ಕಾರ. ಪರಿಷತ್ನಲ್ಲಿ ಬೆಲೆ ಏರಿಕೆಯ ಸುಳಿವನ್ನ ಸಚಿವ ಕೆ ವೆಂಕಟೇಶ್ ಅವರು ನೀಡಿದ್ದಾರೆ. ರಾಜ್ಯದ ಜನರಿಗೆ ಈ ಮೂಲಕ ಮತ್ತೊಂದು ಬೆಲೆ ಏರಿಕೆಯ ಶಾಕ್ ಕಾದಿದೆ. ನಂದಿನಿ ಹಾಲಿನ ದರದ ಏರಿಕೆಯ ಸುಳಿವನ್ನ ಸರ್ಕಾರ ನೀಡಿದೆ. ಹಾಲಿನ ದರ ಹೆಚ್ಚಿಸಬೇಕು ಅಂತ ರೈತರು ಒತ್ತಾಯಿಸ್ತಾ ಇದ್ದಾರೆ. ರೇಟ್ ಜಾಸ್ತಿ ಮಾಡಬೇಕು ಅಂತ ಒತ್ತಡ ಇದೆ. ಹಾಲು ಜಾಸ್ತಿ ಉತ್ಪಾದನೆ ಜಾಸ್ತಿ ಆಗ್ತಾ ಇದ್ರೂ ಕೂಡ ಅನುದಾನ ಸಿಗ್ತಾ ಇಲ್ಲ. 1300ರಿಂದ 1500 ಕೋಟಿ ರೂಪಾಯಿ ಮಾತ್ರ ಬಜೆಟ್ ಹಂಚಿಕೆ ಇದೆ. ಈ ರೀತಿಯಾಗಿ ಹೇಳಿಕೆಯನ್ನು ನೀಡಿದ್ದಾರೆ. ಈ ಮೂಲಕ ನಂದಿನಿ ಹಾಲಿನ ದರ ಏರಿಕೆಯ ಸುಳಿವನ್ನ ಈಗ ಸರ್ಕಾರ ನೀಡ್ತಾ ಇರೋದು. ಕಳೆದ ಜೂನ್ ತಿಂಗಳಲ್ಲಿ ಏರಿಕೆಯನ್ನ ಮಾಡಲಾಗಿತ್ತು. ಹಾಲಿನ ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಒಂದಷ್ಟು ಹಾಲಿನ ಪ್ರಮಾಣವನ್ನು ಕೂಡ ಏರಿಸಿ ಹಾಲಿನ ರೇಟ್ ಹೆಚ್ಚಳ ಮಾಡಲಾಗಿತ್ತು. ಇದೀಗ ಮತ್ತೊಂದು ಬಾರಿ ಹಾಲಿನ ದರ ಹೆಚ್ಚಳ ಮಾಡೋದಕ್ಕೆ ಈಗ ಸರ್ಕಾರ ನಿರ್ಧಾರವನ್ನ ಮಾಡಿರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಈ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ ಸಚಿವ ಕೆ ವೆಂಕಟೇಶ್ ಅವರು.
ಹೆಚ್ಚು ಮಾಡಬೇಕು ಅಂತಕ್ಕಂಥ ರೈತರ ಬೇಡಿಕೆ ಇದೆ ಅಧ್ಯಕ್ಷ. ಅದು ನಾಳೆ ನಾವು ಒಂದ್ಸಲ ಚರ್ಚೆ ಮಾಡಿದ್ದೀವಿ. ಚರ್ಚೆ ಎಷ್ಟು ಹಾಲಿನ ಜನ ಈಗ ರೈತರು 10 ರೂಪಾಯಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನಾವಿನ್ನೂ ತೀರ್ಮಾನ ಮಾಡಿಲ್ಲ ಎಷ್ಟು ಜಾಸ್ತಿ ಮಾಡಬೇಕು. ಅದು ನಾವು ಪ್ರಣಾಳಿಕೆಯಲ್ಲಿ ಹೇಳಿರೋದು ಸಬ್ಸಿಡಿ 2 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಇದು ರೇಟ್ ಜಾಸ್ತಿ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ರೇಟ್ ಜಾಸ್ತಿ ಮಾಡಬೇಕು ರೈತರು ಒತ್ತಡ ಇದೆ. ಅದು ಎಷ್ಟು ಮಾಡಬೇಕು ಅಂತ ಇನ್ನೂ ತೀರ್ಮಾನ ಮಾಡಿ ರೇಟ್ ಅಂತೂ ಜಾಸ್ತಿ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ಮಾಡಿ ಮಾಡ್ತೀವಿ ಅಂತ. ಅಲ್ಲ
ರೀ, ಕುತ್ಕೊಂಡು ಯಾಕೆ ಮಾತಾಡ್ತೀರಿ?
ಮಾನ್ಯ ಸದಸ್ಯರಿಗೆ ಉತ್ಪಾದನೆ ವೆಚ್ಚ ಈಗ ಅದೇ ಸಭಾಪತಿಗಳೇ, ಉತ್ಪಾದನೆ ವೆಚ್ಚ ಬಹಳ ಜಾಸ್ತಿ ಆಗ್ತಾ ಇದೆ, ದಿನೇ ದಿನೇ ಜಾಸ್ತಿ.
ಅವ್ರು ಹೇಳ್ತಾರ. ಏನ್ ಸರವಣ
ತಮಗೂ ಗೊತ್ತಿದೆ, ತಾವು ತಮ್ಮ ಅನುಭವನೂ ಇದೆ ಅದರಲ್ಲಿ.
ಮುಳೆ ಕೂಡ್ರಿ, ಮುಳೆಯವರ ಕುತ್ಕೊಂಡ್ರಿ, ಎದ್ದು ಕೇಳಕತ್ರಿ, ಕೂಡ್ರಿ.
ಮೊಳೆಯವರೇ ಕೂತ್ಕೊಳ್ಳಿ ಒಂದು ನಿಮಿಷ. ಉತ್ಪಾದನೆ ವೆಚ್ಚ ಜಾಸ್ತಿ ಆಗ್ತಾ ಇದೆ, ರೈತರ ಬೇಡಿಕೆನೂ ಕರೆಕ್ಟ್ ಇದೆ. ಅದರಿಂದ ಅದನ್ನೆಲ್ಲ ಗಮನದಲ್ಲಿ ಗ್ರಾಹಕರು, ರೈತರು ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡು.
ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಕಳೆದ ಜೂನ್ ತಿಂಗಳಲ್ಲಿ ಹಾಲಿನ ದರವನ್ನು ಏರಿಕೆ ಮಾಡಲಾಗಿತ್ತು. ಇದೀಗ ಮತ್ತೊಮ್ಮೆ ಸರ್ಕಾರ ಅದೇ ರೀತಿಯಾಗಿರುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸೂಚನೆಯನ್ನು ಕೊಡ್ತಾ ಇದೆ. ಏನೇನು ಡೀಟೇಲ್ಸ್ ಇದೆ?
ಮಧುಕರ್, ಇವತ್ತು ಪರಿಷತ್ನಲ್ಲಿ ಪ್ರಶ್ನೋತ್ತರ ವೇಳೆಯಲ್ಲಿ ಸದಸ್ಯರಾದಂತಹ MG Mule ಮತ್ತೆ ಉಮಾಶ್ರೀ ಅವರು ಕೇಳಿದಂತಹ ಪ್ರಶ್ನೆಗೆ ಪಶುಸಂಗೋಪನಾ ಸಚಿವರಾದಂತಹ ವೆಂಕಟೇಶ್ ಅವರು ನೀಡಿದಂತಹ ಉತ್ತರ ಇದು. ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹ ಧನವನ್ನ ಕೊಡುವಲ್ಲಿ ಸರ್ಕಾರ ವಿಳಂಬ ಧೋರಣೆಯನ್ನ ತೋರ್ತಾ ಇದೆ. ಪ್ರೋತ್ಸಾಹ ಧನ ಸಿಗ್ತಾ ಇಲ್ಲ ಅನ್ನುವಂತ ಒಂದು ಪ್ರಶ್ನೆಯನ್ನ ಸದಸ್ಯರು ಕೇಳಿದಂತಹ ಸಂದರ್ಭದಲ್ಲಿ ಸಚಿವರಾದಂತಹ ವೆಂಕಟೇಶ್ ಅವರು ಉತ್ತರ ಕೊಡಬೇಕಾದಂತಹ ಸಂದರ್ಭದಲ್ಲಿ ಈಗಾಗಲೇ ಹಾಲಿನ ಬೆಲೆ ಏರಿಕೆ ಮಾಡಬೇಕು ಅನ್ನುವಂತಹ ಬೇಡಿಕೆ ಇದೆ, ಹಾಗಾಗಿ ಪ್ರೋತ್ಸಾಹಧನ ಕೊಡೋದಕ್ಕೂ ಕೂಡ ಆಗ್ತಾ ಇಲ್ಲ ಅನ್ನುವಂತ ಒಂದು ಮಾತನ್ನ ಹೇಳ್ತಾರೆ. ಹಾಲು ದರವನ್ನ ಹೆಚ್ಚಳ ಮಾಡಬೇಕು ಅನ್ನುವಂತಹ ನಿರಂತರವಾದ ಬೇಡಿಕೆ ಇದೆ, ಅದನ್ನ ಚರ್ಚೆ ಮಾಡಿ ನಾವು ಹಾಲಿನ ದರವನ್ನ ಎಷ್ಟು ಹೆಚ್ಚಳ ಮಾಡಬೇಕು ಅನ್ನೋದನ್ನ ಶೀಘ್ರದಲ್ಲೇ ಸರ್ಕಾರ ನಿರ್ಧಾರ ಮಾಡುತ್ತೆ. ಅದಾದ ಬಳಿಕ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಇದರಿಂದ ಸಿಗುತ್ತೆ ಅನ್ನುವಂತ ಒಂದು ಉತ್ತರವನ್ನ ನೀಡಿರುವಂತದ್ದು. ಹಾಗಾಗಿ ಸದ್ಯದಲ್ಲೇ ಹಾಲಿನ ದರ ಏರಿಕೆ ಮಾಡುವ ಬಗ್ಗೆ ಒಂದು ಸಭೆಯನ್ನ ಕೂಡ ಸೇರ್ಲಾಗುತ್ತೆ. ಅಲ್ಲಿ ಎಷ್ಟರ ಮಟ್ಟಿಗೆ ಹಾಲಿನ ಬೆಲೆಯನ್ನ ಹೆಚ್ಚಳ ಮಾಡಬೇಕು ಅನ್ನುವ ನಿರ್ಧಾರವನ್ನ ಮಾಡಿ ಅದರಲ್ಲಿ ಬರುವಂತಹ ಲಾಭಾಂಶವನ್ನ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನದ ರೀತಿಯಲ್ಲಿ ವರ್ಗಾವಣೆ ಮಾಡಲಾಗುತ್ತೆ ಅನ್ನುವಂತ ಉತ್ತರವನ್ನ ಪಶುಸಂಗೋಪನಾ ಸಚಿವರಾದಂತಹ ವೆಂಕಟೇಶ್ ಅವರು ನೀಡಿರುವಂತದ್ದು. ಹಾಗಾಗಿ ಹಾಲಿನ ದರ ಏರಿಕೆಯಾಗುವಂತದ್ದು ಬಹುತೇಕ ಸದ್ಯದಲ್ಲೇ ಆಗಲಿದೆ ಅನ್ನುವಂತ ಒಂದು ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂತದ್ದು. Madhukar.
Okay, thank you Suresh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.